ದಯಮಾಡಿ ಏಳನೇ ತಾರೀಕು ನಡೀತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಸಂಯುಕ್ತ ಪಾಟೀಲ್ ಅವರಿಗಿನ ಗೆಲ್ಲಿಸಿ. ವಿದ್ಯಾವಂತೆ ವಿದ್ಯಾವಂತೆ ಮಾತ್ ಮಾತು ಮಾತಾಡ್ತಕ್ಕಂಥ ಶಕ್ತಿ ಇದೆ. ನಿಮ್ಮ ಧ್ವನಿಯಾಗಿ ಪಾರ್ಲಿಮೆಂಟ್ನಲ್ಲಿ ಮಾತನಾಡ್ತಾರೆ. karanataka ರಾಜ್ಯದ ಸಮಸ್ಯೆಗಳ ಬಗ್ಗೆ ಮಾತಾಡ್ತಾರೆ. ನಮ್ಮ ಸರ್ಕಾರ ಬಂದ್ರೆ ಸರ್ಕಾರದ ವಿರುದ್ಧ ಈ ಸಮಸ್ಯೆಯನ್ನ ಪ್ರಸ್ತಾಪ ಮಾಡಿ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನ ಕೊಡಿಸ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಿ.
ನನ್ನ ಸೋದರಿ ನಿಮ್ಮ ಅಭ್ಯರ್ಥಿ ಬಸವನ ಬಾಗೇವಾಡಿಯವರು, ನಿಮ್ದೆಲ್ಲ ಬಸವಣ್ಣನ ನಾಡು. ಅಲ್ಲಿಂದ ಹೆಣ್ಮಗಳನ್ನ ನಿಮ್ಮ ಮಳ್ಳಿಗೆ ನಾವೆಲ್ಲ ಸೇರಿ ಹಾಕಿದ್ದೇವೆ. ಹಾಕಕ್ಕಿಂತ ಮುಂಚಿತವಾಗಿ ನಾನು ಸಿದ್ದರಾಮಯ್ಯನವರು ಒಂದ್ ದೊಡ್ಡ ಸರ್ವೆ ಮಾಡಿಸಿ ಎಲ್ಲ ಶಾಸಕರ ಚರ್ಚೆ ಮಾಡಿ ಒಮ್ಮತದಿಂದ ಮತ್ತೊಂದು ಬನಶಂಕರಿ ಈ ನಾಡಿನಲ್ಲಿ ಒಂದು ದೊಡ್ಡ ಇತಿಹಾಸವನ್ನ ಸೃಷ್ಟಿ ಮಾಡಂತ ಒನಕೆ ಓಬವ್ವ ಎಂದು ಹಿಡಿದು ಎಲ್ಲ ನಮ್ಮ ಕಿತ್ತೂರು ರಾಣಿ ಚೆನ್ನಮ್ಮನ್ನ ಒಂದೊಂದು ತಯಾರು ಮಾಡಬೇಕು ಅಂತೇಳಿ ಇವತ್ತು ನಮ್ಮ ಸಂಯುಕ್ತ ಪಾಟೀಲನ್ನು ನಾವು ನಿಮ್ಮ ಮುಂದೆ ನಿಲ್ಲಿಸಿದ್ದೇವೆ.